Hi friends, welcome to Shri Durga Halli vlogs. ಜೋಳ ಹಾಕಿದ್ದೀವಿ ನೋಡಿ, ಇದು ತೆಂಗಿನ ತೋಟ. ಹಸ್ಗಳಿಗೆ ಮೇವು ಬೇಕಲ್ಲ, ಅದಕ್ಕೆ ಜೋಳ ಹಾಕಿದ್ದೀವಿ. ವಾತಾವರಣ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ನಿಮಗೆ ಇಷ್ಟ ಆಯಿತಾ ಅಂತ ಕಮೆಂಟ್ ಮಾಡಿ ಹೇಳಿ. ಅಲ್ಲಿ ಕಾಣಿಸ್ತಿದೆಯಲ್ಲ, ಅದೇ ನಮ್ಮ ಮನೆ. ಇವಾಗ ಎಳ್ನೀರೆಲ್ಲ ಖಾಲಿ ಆಗಿಬಿಟ್ಟಿದೆ, ಎಳ್ನೀರೆಲ್ಲ ಕೊಟ್ಟವ್ರೆ ಸದ್ಯಕ್ಕೆ. ಹೆಂಗು ಜೋಳಕ್ಕೆ ನೀರು ಹೊಡಿತೀವಲ್ಲ, ಅದ್ರ ಜೊತೆ ನೆಕ್ಸ್ಟ್ ಚೆನ್ನಾಗಿ ಬರ್ತವೆ ಮತ್ತೆ ಕಾಯಿ ಅಂತ. ಎರಡು ಚಿಕ್ಕ ತೆಂಗಿನ ಗಿಡಗಳಿದೆ ನೋಡಿ, ಅದು ಇವಾಗ ಹಾಕಿರೋದು, ಸ್ವಲ್ಪ ದಿವಸ ಆಯ್ತಷ್ಟೇ. ಈ ಗಿಡ ನೋಡಿ ಫ್ರೆಂಡ್ಸ್, ಫುಲ್ ಚಿಕ್ಕದು, ಕಾಯಿ ಬಿದ್ದು ತನ್ನಷ್ಟಕ್ಕೆ ತಾನೇ ಹುಟ್ಟಿರೋದದು. ಈ ಥರ prakruthi ಮಧ್ಯೆ ನೋಡೋಕ್ಕೊಂಥರ ಖುಷಿ ಅನಿಸುತ್ತೆ ಮನಸ್ಸಿಗೆ. ವಾತಾವರಣ ನೋಡಿ ಏನೋ ಒಂಥರ, ಇದ್ರ ಮಧ್ಯೆ ಇದೀವಲ್ಲ ನಾವೇ ಪುಣ್ಯವಂತರು ಅಂತ ಅನ್ಸುತ್ತೆ ನನಗೆ. ಜೋಳ ಹಾಕಿದ್ದೀವಿ, ಅದ್ರ ಜೊತೆ ರಾಗಿ ಹಾಕಿದ್ದೀವಿ. ಹಸ್ಗಳಿಗೆ ಹೆಂಗೋ ಅದೊಂದೂವರೆ ಇದೊಂದೂವರೆ ಹಾಕೋಕ್ಕಾಗುತ್ತೆ ಅಂತ ನೋಡ್ತಾ ಇದ್ದಾವೆ ನೋಡಿ. ಹಸ್ಗಳು ನೀರು ಕುಡ್ಸೋಬಿಟ್ಟು ಹುಲ್ಲು ಹಾಕೋಬಿಟ್ಟು ವೀಡಿಯೋ ಮಾಡ್ಕೊಂಡು ನಿಂತವಳೆ ಅಂತ. ಇದು ಇವತ್ತಿನ ವ್ಲಾಗ್ಸ್ ಫ್ರೆಂಡ್ಸ್. ನಮ್ಮ ವಿಡಿಯೋ ಹೆಂಗನ್ನಿಸ್ತು ಅಂತ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಹಂಗೆ ಮರೀದೆ ಸಬ್ಸ್ಕ್ರೈಬ್.